ನಮಸ್ಕಾರ. ಜಮೀನು ಹೊಂದಿರುವವರು ಆಲ್ಮೋಸ್ಟ್ ಜಮೀನಿನ ಮೇಲೆ ಸಾಲ ತೆಗೆದುಕೊಂಡಿರ್ತೀರ. ಆ ಸಾಲವನ್ನು ಪಹಣಿಯ ಕಾಲಂ ನಂಬರ್ 10ರಲ್ಲೂ ಸಹ ಸೇರಿಸುವುದನ್ನು ನೀವು ನೋಡಿರ್ತೀರ. ಹೊಲದ ಮೇಲೆ ಇರುವ ಸಾಲವನ್ನು ಯಾವ ರೀತಿ ತೆಗೆದು ಹಾಕಬೇಕು ಅಂದರೆ ಪಹಣಿಯಲ್ಲಿ ನಮೂದನೆ ಆಗಿರುವ ಸಾಲವನ್ನು ಹೇಗೆ ತೆಗೆಯಬೇಕು ಎನ್ನುವುದು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಹಲವಾರು ಜನರಿಗೆ ಇಂಥ ಮಾಹಿತಿ ಗೊತ್ತಿರುವುದಿಲ್ಲ. ಅದಕ್ಕಾಗಿ ವಿಡಿಯೋ ಶೇರ್ ಮಾಡಿ ಮತ್ತು ವಿಡಿಯೋಗೆ ಒಂದು ಲೈಕ್ ಕೊಡಿ. ಮೊಟ್ಟ ಮೊದಲನೆಯದಾಗಿ ರೈತರು ತಾವು ಮಾಡಿದ ಸಾಲವನ್ನು ಸಂಬಂಧಪಟ್ಟ ಸಂಸ್ಥೆಗಾಗಲಿ ಅಥವಾ ಬ್ಯಾಂಕಿಗಾಗಲಿ ಹಣವನ್ನು ಕಟ್ಟಬೇಕು. ಕಟ್ಟಿದ ನಂತರ ರಸೀದಿಯನ್ನು ನೀವು ಪಡೆಯಬೇಕಾಗುತ್ತೆ. ರಸೀದಿ ಯಾವ ರೀತಿ ಪಡೆಯಬೇಕಂದ್ರೆ ಬ್ಯಾಂಕ್ ಮ್ಯಾನೇಜರ್ ಹತ್ತಿರ ಹೋಗಿ ಸಾಲ ಇಲ್ಲವೆಂಬ ಅಂದರೆ ಬ್ಯಾಂಕಿನಲ್ಲಿ ಮರುಪಾವತಿ ಮಾಡಿದ್ದರೆ ಸಾಲ ಇಲ್ಲವೆಂಬ ಪ್ರಮಾಣ ಪತ್ರ ಪಡೆಯಬೇಕು. ಅಂದರೆ ನೋ ಡ್ಯೂ ಸರ್ಟಿಫಿಕೇಟ್ ಬ್ಯಾಂಕ್ ಮ್ಯಾನೇಜರಿಂದ ಈ ಸರ್ಟಿಫಿಕೇಟ್ ನೀವು ಪಡೆದುಕೊಳ್ಳಬೇಕು. ಚಾಲ್ತಿ ವರ್ಷದ ಪಹಣಿ ಕೂಡ ನೀವು ತೆಗೆದುಕೊಳ್ಳಬೇಕು. ಯಾಕೆಂದರೆ ಇದು ಕೂಡ ಮುಖ್ಯವಾಗಿ ದಾಖಲೆ ಬೇಕು. ಇದರ ಜೊತೆಗೆ ಆಧಾರ್ ಕಾರ್ಡ್ ಸಹ ಬೇಕಾಗುತ್ತೆ. ಮತ್ತು ಸಾಲ ಬ್ಯಾಂಕಿಗೆ ಮರುಪಾವತಿಸಿರುವ ಬಗ್ಗೆ ಒಂದು ಸರಳವಾಗಿ ಅರ್ಜಿಯನ್ನು ನೀವು ಬರೆಯಬೇಕಾಗುತ್ತೆ. ಅರ್ಜಿಯೊಂದಿಗೆ ಬ್ಯಾಂಕ್ ನೀಡಿರುವ ನೋ ಡ್ಯೂ ಸರ್ಟಿಫಿಕೇಟ್ ಮತ್ತು ಆಧಾರ್ ಕಾರ್ಡ್ ಮತ್ತು ಪಹಣಿ ಇವೆಲ್ಲ ದಾಖಲೆಗಳು ಲಗತ್ತಿಸಬೇಕು. ಲಗತ್ತಿಸಿದ ನಂತರ ಈ ದಾಖಲೆಗಳನ್ನು ತೆಗೆದುಕೊಂಡು ನಿಮ್ಮ ತಾಲೂಕಿನ ಭೂಮಿ ಕೇಂದ್ರದಲ್ಲಿ ಕೊಡಬೇಕಾಗುತ್ತೆ. ತದನಂತರ ತಾಲೂಕು ಭೂಮಿ ಕೇಂದ್ರದಿಂದ ನೀವು ಅಕ್ನಾಲಜ್ಮೆಂಟ್ಸ್ ರಿಸಿಪ್ಟ್ ಕೂಡ ತೆಗೆದುಕೊಳ್ಳಬಹುದು. ಇದಾದ ನಂತರ ಮುಂದಿನ 30 ದಿನಗಳಲ್ಲಿ ನಿಮ್ಮ ಪಹಣಿಯಲ್ಲಿರುವ ಅಂದರೆ ಋಣಗಳು ಅಂದರೆ ಜಮೀನಿನ ಮೇಲೆ ಇರುವ ಸಾಲವು ಹೋಗುತ್ತೆ, ಅಂದರೆ ಅಲ್ಲಿ ಬರೆದಿರುವುದು ಹೋಗುತ್ತೆ. ಆವಾಗ ಮಾತ್ರ ನಿಮ್ಮ ಪಹಣಿ ಋಣಮುಕ್ತ ಪಹಣಿಯಾಗಿ ಬರುತ್ತೆ. ಬಹಳ ಮುಖ್ಯವಾದ ವಿಷಯ ಏನೆಂದರೆ ಪಹಣಿಯಲ್ಲಿರುವ ಋಣಗಳು ತೆಗೆಯಬೇಕಾದರೆ ಅದಕ್ಕೆ ಎರಡು ವಿಧಾನಗಳು ಇರುತ್ತವೆ. ರೈತರು 1 ಲಕ್ಷಕ್ಕಿಂತ ಕಡಿಮೆ ಸಾಲ ಅಂದರೆ ಸಾಧಾರಣ ಬೆಳೆ ಸಾಲ ತೆಗೆದುಕೊಂಡಲ್ಲಿ ಈ ಮೇಲೆ ಹೇಳಿದ ಪ್ರಕ್ರಿಯೆ ಮಾಡಿದರೆ ನೀವು 1 ಲಕ್ಷಕ್ಕಿಂತ ಕಡಿಮೆ ಸಾಲ ಇದ್ದರೆ ಪಹಣಿಯಲ್ಲಿರುವ ಋಣಮುಕ್ತ ಋಣಗಳು ತೆಗೆದುಹಾಕಬಹುದು. ಆದರೆ ರೈತರು 1 ಲಕ್ಷಕ್ಕಿಂತ ಹೆಚ್ಚು ಸಾಲ ಮಾರ್ಟ್ಗೇಜ್ ಮುಖಾಂತರ ತೆಗೆದುಕೊಂಡಲ್ಲಿ ಅದನ್ನು ತೆಗೆಸಲು ಬೇರೆ ರೀತಿಯ ಕ್ರಮ ಇರುತ್ತದೆ. 1 ಲಕ್ಷಕ್ಕಿಂತ ಹೆಚ್ಚಿನ ಸಾಲ ಪಹಣಿಯಲ್ಲಿ ಇದ್ದರೆ ಯಾವ ರೀತಿ ತೆಗೆಯಬಹುದು ಎಂದು ಮುಂದಿನ ದಿನಗಳಲ್ಲಿ ವಿಡಿಯೋ ಮಾಡುತ್ತೇವೆ, ಅದನ್ನು ಸಹ ನೀವು ನೋಡಬಹುದು. ಹಾಗೆ ಪಹಣಿ ತಿದ್ದುಪಡಿ ಬಗ್ಗೆ ಹಲವಾರು ವಿಡಿಯೋಗಳಿವೆ. ಆ ವಿಡಿಯೋ ಲಿಂಕ್ ಸಹ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುತ್ತೇವೆ, ನೋಡಬಹುದು.